ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
Hi friends, Guru mini truck, welcome to my channel. ಇವತ್ತು ಬೆಳಗ್ಗೆನೇ ಟೈಮ್ ಅವಾಗ 11:30 ಆಗೈತೆ. ಇಲ್ಲಿಂದ ಹೋಗ್ಬಿಟ್ಟು ಅದು ನಿನ್ನೆ ಬ್ಲೇಡ್ ಎಲ್ಲ ಕಟ್ಟಾಗೋಗಿತ್ತಲ್ವ ಫ್ರಂಟ್ ರೈಟ್ ಸೈಡ್ದು, ಅಲ್ಲಿ ಹೋಗ್ಬಿಟ್ಟು TCIಗೆ ಬ್ಲೇಡ್ ಹಾಕಿಸ್ಕೋಬೇಕು. ಬನ್ನಿ ಹೋಗೋಣ. ಇಲ್ಲಿಂದ ಒಂದು 4.5 ಕಿಲೋಮೀಟ್ರ್. ಗಾಡಿಗೆ ಬ್ಲೇಡ್ ಕಟ್ಟಾಗೋಗಿತ್ತಲ್ವ, ಅದನ್ನು ಸೀದಾ TCIಗೆ ಹೋಗ್ಬಿಟ್ಟಿದ್ನಲ್ವ ಇಲ್ಲಿ, ಇದು TCI. ಅಲ್ಲೇ ಕಾಣಿಸ್ತಾ ಇರೋದು ಮೇನ್ ರೋಡು. ಇದೇ ಅಂಗಡಿ. ಇವಾಗ ತಾನೇ ಬಂದಿದ್ದೀನಿ, ಗಾಡಿ ಸೈಡ್ಗೆ ಹಾಕಿ ನಿಲ್ಲಿಸಿದ್ದೀನಿ. ಲಾಸ್ಟ್ ಟೈಮು ಮಾಡಿಕೊಟ್ಟಿರೋಂತಾಗೆ ಅಲ್ಲಿ ಕುಂತಾರ ನೋಡಿ, ಅವರೇ ಮಾಡಿಕೊಡೋದು ನಮ್ಮ ಗಾಡಿಗೆ. ಮಾತಾಡಿದೆ ಏನೋ. ಅದೊಂದು ಗಾಡಿ ಐತೆ ಬುಲೋರೋ, ಈ ಕಡೆ ಒಂದು ಈಚರ್ ಒಂದು ಐತೆ. ಇದೊಂದು ಇದು ಮಾಡ್ಕೊಂಡು ಇವೆರಡು ರೆಡಿ. ಇದೇ ಬ್ಲೇಡ್ ಕಟ್ಟಾಗಿರೋದು ಇದು. ಆದ್ರೂ ಇಲ್ಲಿ ಗ್ಯಾಪ್ ಕಾಣಿಸುತ್ತೆ ನೋಡಿ ರಬ್ಬರ್ಗೂ ಇದಕ್ಕೆ. ಈ ಕಡೆ ರೈಟ್ ಸೈಡು ಈ ಥರ ಬೆಟ್ಟಿಕ್ಕಿದ್ರೆ, 4 ಬೆಟ್ಟಿಕ್ಕಿದ್ರೆ ಇದು ಕಡಿಮೆ ಬರುತ್ತೆ. ಆ ಕಡೆದು ಈ ಕಡೆ ದಿಕ್ಕಿದ್ರೆ 4 ಬೆಟ್ಟಿಗೆ ಈ ಕಡೆದು ಕಡಿಮೆ ಕೂಗಂತೈತೆ. ಇದು ಹೈಟ್ ಐತೆ, ಆ ಕಡೆ ಡೌನ್ ಐತೆ. ಲಾಸ್ಟ್ ಟೈಮ್ ಬಂದಾಗೇನೆ ಇದು ವೀಕ್ ಐತೆ ಅಂತ ಆ ಕಡೆ ಈ ಕಡೆ ಇದಕ್ಕೆ ಹಾಕ್ಯಾರೆ. ಹಂಗಾಗಿ ಇದಕ್ಕೆ ಇವಾಗ ಬ್ಲೇಡ್ ವೀಕಾಗಿ ಕಟ್ಟೆ ಆಗೋಯ್ತೆ, ರೆಡಿ ಮಾಡಿಸ್ಬೇಕು.
ಕಡೆ ಮೊದಲೇ ಕಟ್ಟೆ ಹೊಡ್ಸಿತ್ತು, ಸರಿಯಾಗಿ ಇದಾಗಿಲ್ಲ. ಇವಾಗ ಯಾಕಂದ್ರೆ ಕ್ರಾಕ್ ಐತೆ ಬ್ಲೇಡ್, ಬ್ಲೇಡ್ ಕ್ರಾಕ್ ಇದೆ. ಕಿಲಾಕಿದ್ರೆ ಕಟ್ ಆಗ್ಬಿಡುತ್ತೆ. ಸ್ವಲ್ಪ ಕಿರಾಕಿದ್ರೆ ಬ್ಲೇಡ್ ಡಮರೆ. ಚೂರು ನೀವು ಹಳಾಗುಂಡಿ ಖಾಲಿ ಗಾಡಿನ ಓಡಿಸಿ ನೀವು.
ಖಾಲಿ ಗಾಡಿಗೇನೆ ಕಟ್ಟಾಗಿರೋದು.
ಡಮರೆ ಬ್ಲೇಡ್, ಅದಕ್ಕೆ ನೋಡ್ಕೊಬೇಕು, ಎಲ್ಲ ಚೆಕ್ ಮಾಡ್ಕೊಬೇಕು, ಗ್ರೀಸ್ ಎಲ್ಲ.
ನಿಮ್ಮದು ಅಂಗಡಿ ಹೆಸ್ರು ಅದು?
ಅಂಗಡಿ TCI, TCI NS spring work, leaf work. TCI ಬರುತ್ತೆ ವಿನಾಯಕ ಬಾರ್ ಲೆಫ್ಟೆ. ಬನ್ನಿ ಮಾಡೋಣ ಕ್ಲೀನಾಗಿ.
ಗಾಡಿಗೆ ಇವಾಗ ಸ್ಟಾರ್ಟ್ ಮಾಡ್ತಾರೆ ನೋಡಿ ರೆಡಿ ಮಾಡೋಕ್ಕೆ. ಡೌನ್ ಆಗೋಗ್ಬಿಟ್ಟೈತೆ, ಹಂಗಾಗಿ ಜಾಗ ಒಳಗೆ ಹೋಗ್ತಾ ಇಲ್ಲ. ಜಾಗ ಕೊಟ್ಟರು, ಹಿಂದೆಗಡೆ ಒಂದು ಜಾಗ ಕೊಟ್ಟರು, ಇಲ್ಲಿ ಚಾರ್ಜ್ ಕೊಟ್ಟಾರೆ. ಬಿಚ್ಚುತ್ತಾ ಇದ್ದಾರೆ ಈ ಕಡೆದು ಲೆಫ್ಟ್ ಸೈಡ್ದೇ ಬ್ಲೇಡ್ ಕಟ್ಟಾಗಿರೋದಲ್ವ, ಈ ಕಡೆದು ಬಿಚ್ಚಾಯಿತು. ಇವಾಗ ಈ ಸೈಡ್ ಬಿಚ್ಚುತ್ತಾ ಇದ್ದಾರೆ ನೋಡಿ, ಲೆಫ್ಟ್ ಸೈಡ್ದು. ಈ ಕಡೆ ಬಿಚ್ಚಿ ಟೋಟಲ್ 4 ಎರಡು ಕಡೆನೂ ಬಿಚ್ಚಾರೆ. ಇವಾಗ ರಬ್ಬರ್ ತೆಗಿಬೇಕು.
ಅದಕ್ಕೆ ಪರ್ಪರ್ ಅಂತ ಬಿಚ್ಚಕ್ಕಾಗಿಲ್ಲ ಅದರಲ್ಲಿ.
ಇದೇ ಬ್ಲೇಡ್ ಕಟ್ಟಾಗಿರೋದು. ಇದೇ ಬ್ಲೇಡ್ ಅವಾಗ ಇದು ಕ್ರ್ಯಾಕ್ ಆಯ್ತು ನೋಡಿ. ಇದು ನೆನ್ನೆ ಇದಾಗಿರೋದು, ಕಟ್ಟಾಗಿರೋದು. ಒಂದೇ ಸರಿ ಬ್ಲೇಡ್ ಕಟ್ಟಾಗಿರೋದು ಅಂತಂದು ಈ ಕಡೆ ಇದಕ್ಕೆ ಏನಕ್ಕೆ ಬಿಚ್ಚುತ್ತಾ ಇದ್ದಾರೆ ಅಂದರೆ, ಒಂದು ಸೈಡು ಅಪ್ ಆ್ಯಂಡ್ ಡೌನ್ ಬರುತ್ತೆ, ಹಂಗಾಗಿ ಫ್ರಂಟು ಒಂದೇ ಮಾಡಿಸಲ್ಲ, ಎರಡು ಒಂದೇ ಎರಡು ಮಿಷಿನ್ನಾಗೆ ಸ್ವಲ್ಪ ಹೈಟ್ ಮಾಡಿಸ್ಬೇಕು. ಈ ಕಡೆ ಹೈಟ್ ಐತೆ, ಆ ಕಡೆ ಡೌನ್ ಐತೆ, ಹಂಗಾಗಿ ಎರಡು ಸರಿಸಮ ಮಾಡ್ಸೋಕ್ಕೆ ಎರಡು ಕಡೆದು ಬಿಚ್ಚುತ್ತಾ ಇರೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಂಡ್ ಮಾಡಬೇಕು, ಈ ಲೆವೆಲ್ಗೆ ಅದಕ್ಕೆ ಮಾಡಬೇಕು. ಹಾಕೋದು.
ಎಕ್ಸ್ಟ್ರಾ ಬ್ಲೇಡ್ ಏನಕ್ಕೆ ಹಾಕಿದ್ರೆ ಅಂದ್ರೆ, ಇದು ಇವಾಗ ಎರಡು ದಪ್ಪ ಇರುತ್ತೆ ಇದು.
ಹಾಂ.
ಮೇನು ಸೆಕೆಂಡು ದಪ್ಪ ಇರುತ್ತೆ.
ಹಾಂ.
ಎಲ್ಲ ಯಾಕಂದ್ರೆ ಇವಾಗ ಹಿಂಗಿದ್ರೆ ಏನಾಗುತ್ತೆ ಅಂದ್ರೆ, ಇಲ್ಲಿ ದಪ್ಪ ಇರುತ್ತೆ, ಇಲ್ಲಿ ತೆಳ್ಳಗಿರುತ್ತಲ್ಲ, ಇಲ್ಲಿ ಟಚ್ ಆಗಿ ಕಟ್ ಆಗುತ್ತೆ.
ಹಾಂ.
ಅದಕ್ಕಿಂತ ಇದಕ್ಕೆ ಸಪೋರ್ಟ್ ಬೇಕು.
ಚ
ಸಪೋರ್ಟ್ ಇದ್ದಿದ್ರೆ, ಹಿಂಗೆ ಸಪೋರ್ಟ್ ಇದ್ರೆ ಕರೆಕ್ಟಾಗಿ ಲಾಕ್ ಆಗುತ್ತೆ. ಬ್ಲೇಡ್ ಕಟ್ ಆಗಲ್ಲ ಏನಿಲ್ಲ.
ಚ.
ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ, ಬ್ಲೇಡ್ ಕಟ್ ಆಗಿರೋದು ಏನ್ ಮಾಡ್ತಾರೆ ಅಂದ್ರೆ, ಸೆಕೆಂಡ್ ಬ್ಲೇಡ್ ತಗ್ಸ್ಬಿಡಿ ಅಂತಾರೆ.
ಚ. ಹಾಂ.
ಹಂಗ್ ಮಾಡಬೇಡಿ. ಆ ಸೆಕೆಂಡ್ ಬ್ಲೇಡ್ ತಗ್ಸ್ಬಿಟ್ರೆ ಕಟ್ಟೆ ವೀಕ್ ಆಗುತ್ತೆ.
ಚ.
ಅದಕ್ಕೆ ಏನ್ ಮಾಡ್ಬೇಕು, ಸೆಕೆಂಡ್ ಬ್ಲೇಡ್ ಹಿಂಗ್ ಹಾಕ್ಬೇಕು.
ಚ.
ಹಾಕಿದ್ರೆ ಮಾಡಿದ್ರೆ ಒಳ್ಳೇದು.
ಚ.
ಯಾಕಂದ್ರೆ ಇದು ತೆಗ್ದ್ಬಿಟ್ರೆ ಕಟ್ಟೆ ವೀಕ್.
ಚ.
ತೆಗೆದ್ರೆ ಕೆಲವು ಜನ ಹೇಳ್ತಾರೆ ತೆಗ್ಬಿಡಿ ಬೇಡ, ಇದಕ್ಕಿಂತ ಬ್ಲೇಡ್ ಕಟ್ ಆಗೋದಂತ.
ಹಂಗಾಗಿ ಚ.
ಬ್ಲೇಡ್ ಕಟ್ ಆಗಲ್ಲ.
ಚ.
ಇದಿದ್ರೆ ಸಪೋರ್ಟ್ ಇಲ್ಲ ನಿಮ್ಗೆ.
ಚ.
ಇದಿದ್ರೆ ಇದು ತೆಗ್ಸ್ಬೇಡಿ. ಇದು ಯಾವಾಗ್ಲೂ ಯಾವ ಗಾಡಿ ಇದ್ರೂ ತೆಗ್ಸ್ಬೇಡಿ. ಇದು ಫ್ರಂಟ್ ಬ್ಲೇಡ್ ಏನು ತೆಗ್ಸ್ಬೇಡಿ, ಯಾಕಂದ್ರೆ ಬ್ಲೇಡ್ ಕಟ್ ಆಗುತ್ತೆ.
ಸೆಂಟ್ರ್ ಬ್ಲೇಡ್ ಒಂದು ಎಕ್ಸ್ಟ್ರಾ ಕಟ್ಲೇ ಬಿಡಿಸ್ಬೇಕು. ಹಾಂ. ಚ.
ಒಂದ್ ಬ್ಲೇಡ್ ತೆಗೆದ್ರೆ ಕರೆಕ್ಟ್ ಹೇಳಿದ್ದೀನಿ.
ಚ. ಇದು ಬ್ಲೇಡ್ ತಗೊಂಡೋಗಿ ಅಲ್ಲಿ ಬ್ಲೇಡ್ ತಗೊಬರ್ಬೇಕು. ಇದು ಬ್ಲೇಡ್ ತಗೊಂಡೋಗಿ ಅಲ್ಲಿ ಕೊಟ್ಬಿಟ್ಟು ಅದೇ ಥರ ಬ್ಲೇಡ್ ತಗೊಬರ್ಬೇಕು. ಇವಾಗ ಇಲ್ಲೇ ಐತೆ ಅಂಗಡಿ TCIಗೆ. TCI bridge ಇದ್ರ ಆಪೋಸಿಟೇ ಇಲ್ಲಿರೋದು ಹಿಂದೂಸ್ತಾನ್. ನಾನು ಯಾವಾಗ ಬಂದ್ರೂ ಇಲ್ಲೇ ತಗೊಂಡೋಗೋದು ಐಟಮ್. ಇದೇ ಬ್ಲೇಡು, ಇದು ಕಂಪ್ನಿ ಬ್ಲೇಡು. ಅಮೌಂಟ್ ಬಂದ್ಬಿಟ್ಟು 900 ರೂಪಾಯಿ ತಗೊಂಡ್ರು. ಎಲ್ಲ ಬ್ಲೇಡ್ ಅಲ್ಲ ಇದೆ ನೋಡಿ ನಮ್ಮವ. ಇದೇ ಮಿಷಿನಾಗ ಇದು ಮಾಡ್ತಾರೆ. ಒಂದೊಂದು ಕಡೆ ಎಲ್ಲ ಕೈಯಾಗ ತಟ್ತಾರೆ, ಮಾಡ್ತಾರೆ, ಕೈಯಾಗ ತಟ್ಟಲ್ಲ. ಎಲ್ಲ ಕೆಲಸದವ್ರು ಇಲ್ಲಿ ಒಂದು 5-6 ಜನ ಇದ್ದಾರೆ ಇಲ್ಲಿ ಕೆಲಸದವರು. ಬರ್ತಲೇ ಪಟ್ ಪಟ್ ಅಮ್ಮಂಗೆ ಮಾಡ್ಕೊಡ್ತಾರೆ.
ಫಿಟ್ ಮಾಡ್ತಾಯಿದ್ದಾರೆ. ಇನ್ನೊಂದು ಬಂದ್ಬಿಟ್ಟು ಇಲ್ಲೇ ಐತೆ, ಇದು ಡೀಸೆಲ್ ಕ್ಲೀನ್ ಮಾಡ್ತಾರೆ. ಒಂದು ಸೈಡ್ ರೇಟ್ ರೆಡಿ ಆಯಿತು. ಬುಷ್ ಎಲ್ಲ ಗ್ರೀಸ್ ಹಾಕಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಗಾಡಿನ ವೇಸ್ಟ್ ಆಯ್ತಾ?
5K 6K तो चलता।
ಇದು ಲೆಫ್ಟ್ ಸೈಡ್ದು.
ಇದು ಬೇರೆ ಐಡಿನ ಇದು?
ಹ್ಞೂ, ತಿರ್ಗಾ ಮಾಡೋ ಕೆಲಸ ಫುಲ್ಲು ಕ್ಲಿಯರಾಗಿ ಮಾಡ್ತಾಯಿದ್ದಾರೆ, ಫುಲ್ ಟೈಟು. ಲಾಸ್ಟ್ ಆಗೈತೆ ಎಲ್ಲ ಫಿಟ್ ಮಾಡಿದ್ದು.
ಮಿಷಿನ್ನಾಗ ಅಷ್ಟು ಟೈಟ್ ಬರಲ್ಲ ಅಂತಂದು ತಿರ್ಗಾ ಟೈಟ್ ಮಾಡ್ಯಾರ ಆಲ್ರೆಡಿ. ಆದರೂ ಇನ್ನೊಂದು ಸರಿ
ಒಂದ್ಸಲ ಚೆಕ್ ಮಾಡಿಸ್ಕೊಬೇಕು, ಒಂದ್ಸಲ ಚೆಕ್ ಮಾಡ್ಬೇಕು ನಾವು ಮಿಷಿನ್ ಟೈಟ್ ಆದ್ಮೇಲೆ.
ಕೆಲಸ ಮಾತ್ರ ಇಲ್ಲಿ 100% ಸೂಪರ್ ಸೂಪರ್ ಆಗೈತೆ. ನನಗೆ ತುಂಬ ಇಷ್ಟ ಆಯ್ತು ಇಲ್ಲಿ. ಲಾಸ್ಟ್ ಟೈಮು ಬಂದಿದ್ದೆ, ಅದು ಹಾಕಿದ್ದೆ ವೀಡಿಯೋ. ಕಟ್ಟಾಗೋಗೈತೆ, ಹಾಕ್ಸಕ್ಕೆ ಬಂದಿದ್ದೀನಿ.
ಒಂದು ವಾರ ಆದ್ಮೇಲೆ ವಾರ ಒಂದ್ಸಲಿ ಬೋಲ್ಟ್ಗಳು ಚೆಕ್ ಮಾಡ್ಬೇಕು ಬರ್ರಿ, ಕೊಡ್ತೀನಿ ಕ್ಲೀನಾಗಿ.
ಹಾಂ ಹಾಂ,
ಅವಾಗ ಮುಗೀತು, ಮುಟ್ಟಂಗೆ ಇಲ್ಲ ಗಾಡಿಗೆ. ಬಿಡಿ.
ಜಾಕ್ ಇಳಿಸೋದ್ರಲ್ಲ ಟೈಟ್ ಏನೋ ಬಂದೈತೆ. ಎಲ್ಲ ನಮ್ಮ ಗಾಡಿ ಕೆಲಸ ಎಲ್ಲ ಮುಗೀತು ಇವಾಗ ತಾನೆ. ಇವಾಗ ಇಲ್ಲಿ ಒಂದು 6 ಜನ ಇದ್ದಾರೆ. 6 ಜನ ಇದ್ದೀರಲ್ವ?
ಹಾಂ, 6 ಜನ ಇದ್ದೀವಿ.
6 ಜನ ಇದ್ದಾರೆ. ಗಾಡಿ ಎಲ್ಲ ಯಾವಾದರೂ ಬಂದರೂ ಪರವಾಗಿಲ್ಲ, ಎಲ್ಲ 6 ಜನ ಬೇಗ ಬೇಗ ಒಂದೇ ಒಂದು ಗಾಡಿ ಬಂದರೆ ಒಂದೇ ಗಾಡಿಗೆ ಫುಲ್ ಫಿನಿಶ್ ಆಗೋ ತನಕ ರೆಡಿ ಮಾಡ್ತಾರೆ. ಬೇಗ ಇದು ಇನ್ನೊಂದು ಗಾಡಿ ಕಟ್ಟೆ ಕಟ್ಟೋ ಕಟ್ಟೆ ರೀಸೆಟ್ ಮಾಡಿಸಲು, ಬ್ಲೇಡ್ ಹಾಕಿಸಲು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಬೇಕು.
ಇಲ್ಲಿ ಮೇಸ್ತ್ರಿ
ಗ್ರೀಸು ನೋಡಿ, ಇದು ಅಷ್ಟೇ ಬ್ಲೇಡು. ಇದು ಒಂದು 4 ತಿಂಗಳು 5 ತಿಂಗಳು ಆಯ್ತಂತೆ ನಿಲ್ಲಿಸಿ, ಗ್ರೀಸೇ ಹೊಡ್ಸಿಲ್ಲ, ಇವು ಹಂಗೆ ಆಗ್ಬಿಟ್ಟವೆ.
ಹಾಕ್ಬೋದು ಮತ್ತೆ.
ಇದು ಗಾಡಿ ಕೆಪಾಸಿಟಿ ಎಷ್ಟು ಬ್ಲೇಡ್ದು?
ನೋಡಿ, ಗ್ಯಾಪ್ ಗಾಡಿದು 7 ಟನ್ ಕೆಪಾಸಿಟಿ. ನಾವು ನೋಡಿ 15 ಟನ್ ತಗ ಹೊಡೆದಿದ್ದೀವಿ ಆರಾಮಾಗಿ.
ಡಬಲ್ ಆಗಿ ಹೊಡೆದಿದ್ದೀರಾ ಬ್ಲೇಡು.
ಕಣ್ಮುಚ್ಕೊಂಡು 15 ಟನ್ ಹೊಡಿಬೋದು. ಲೇಕ್ ಮುಗೀತು.
ಎಲ್ಲ ಮುಗೀತಾ?
ಯಾವ ಗಾಡಿ ಇರ್ತದೆ ಕಲಿಸಿ, ಏನಿಲ್ಲ, ಮಾಡೋಣ.
ಹಾಂ, ಇಲ್ಲೇ ನಿಯರ್ ಇಲ್ಲಿ.
ದೊಡ್ಡ ಗಾಡಿ ಚಿಕ್ಕ ಗಾಡಿ ಎಲ್ಲ ಇಲ್ಲ, ಏನಿಲ್ಲ, ಕ್ಲೀನಾಗಿ ಮಾಡೋಣ. NS spring work ಇಲ್ಲಿ ಬರುತ್ತೆ. TCI left ಸೈಡಿಗೆ ಬರುತ್ತೆ. ನಂಬರ್ ಹಾಕ್ತೀವಿ ಅವ್ರ ಹೆಸರಾಗೆ, ನಂಬರ್ ತಗೊಳ್ಳಿ, ಏನಿಲ್ಲ, ಕ್ಲೀನಾಗಿ ಮಾಡ್ಕೊಳೋಣ.
ಈ ಕಡೆ ಅಕಸ್ಮಾತ್ ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ನು?
ಬೆಳಗ್ಗೆ 9 ಗಂಟೆಗೆ ಓಪನ್, 9:30, 9 ಗಂಟೆಗೆ.
ಸಾಯಂಕಾಲ
ಸಾಯಂಕಾಲ ನೀವು 10 ಗಂಟೆ.
10 ಗಂಟೆ. ಗಾಡಿ ಕೆಲಸ ಮಾಡಿಸ್ಬೇಕಂದ್ರೆ ಇಲ್ಲಿ ನಂಬರ್ ಹಾಕಿರ್ತೀನಿ, ಫೋನ್ ಮಾಡ್ಕೊಂಬನ್ನಿ. ಇವತ್ತು ವೀಡಿಯೋ ಸಪೋರ್ಟ್ ಮಾಡಿ.
ಫೋನ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್.
ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ, ನಾಳೆ ಸಿಗೋಣ.